ನಮ್ಮ ಬದುಕು ಸಾರ್ಥಕವಾಗಬೇಕು. ಒಬ್ಬ ಪ್ರಾಜ್ಞ ಒಂದು ಮಾತು ಹೇಳಿದ್ದ, ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕು. ಇರುವುದೊಂದೇ ಬದುಕು, ದಾಕೆ ಅಥವಾ ದೀರ್ಘ, ಅದರಲ್ಲಿ ಒತ್ತಕ್ಷರಗಳಿದೆಯೇ ಗಮನಿಸಿ. ಇರುವುದೊಂದೇ ಬದುಕು, ಇರುವಾಗಲೇ ಬದುಕು, ಅಷ್ಟೇ ತತ್ವ. ತೆನೆ ಬಿಟ್ಟ ಭತ್ತ ಬಾಗುತ್ತದೆ, ಗೊನೆ ಬಿಟ್ಟ ಬಾಳೆ ಬಾಗುತ್ತದೆ, ಫಲ ಬಿಟ್ಟ ಮಾವು ಬಾಗುತ್ತದೆ, ಪುಕ್ಷಟ ದೇಹ ಬೀಗುತ್ತದೆ. ಬಾಗುವುದು ಬದುಕು, ಬೀಗುವುದು ಬದುಕಲ್ಲ. ಮೂರು ಸಾವಿರ ಮಠದ ಹಿರಿಯ ಸ್ವಾಮೀಜಿ ಅವ್ರು ಹೇಳಿದ ಮಾತು ನೆನಪು ಮಾಡ್ಕೊಳ್ಬೇಕು ನಾವು. ನಾವು ತಾಗಿದರೆ ತೆಂಗಿನ ಮರದೆತ್ತರಕ್ಕೆ ತಾಗಬೇಕು, ನಾವು ಬಾಗಿದರೆ ಬಾಳೆಯಂತೆ ಬಾಗಬೇಕು, ನಾವು ತೋರಿದರೆ ಸಂಪಿಗೆಯಂತೆ ತೋರಬೇಕು, ತೋರಿದರೆ ನಾವು ಮಲ್ಲಿಗೆಯಂತೆ ತೋರಬೇಕು. ಕಾಕಡ ಅನ್ನಿಸಿಕೊಂಡು ಪಾಕಡ ಯಾಕಾಗಬೇಕು? ಕೋಟಿ ನರಸಿಂಹಾಚಾರ್ಯರ ಕವಿತೆ ಕೇಳಿದ್ದೀರಾ? ಒಂದೇ ಕಡೆ ಇಷ್ಟರಲ್ಲೇ ಹೇಳಿದರು, ಹಳೆಯ ಚರ್ಮವ ಬಿ ಸಿ ಅವರದಿದು, ಹಳೆಯ ಚರ್ಮವು ಸುಲಿದ ಮರಗಳು ಹೊಸತು ಚರ್ಮವನ್ನುಟ್ಟವು, ಹೊರಗಿನೆಲ್ಲಕ್ಕೂ ಹೊಸತು ಬಂದರೂ ನಮ್ಮ ಹಳೆತನ ಹೋಗದು. ಪ್ರತಿನಿತ್ಯ ನಾವು ಅದರ ಜೊತೆಲೇ ಹಸಿರು ಜೊತೆಲೇ ಉಸಿರಾಡ್ತಿರ್ತೀವಿ, ಆದರೆ ಕೆರ್ಸ್ ಕೆಸರೆರ್ಚೋದು ಬಿಡೋದೇ ಇಲ್ಲ ನಾವು. ಅದು ಏನಿಲ್ದಲೇ ನಮಗೆ ಫಲ ಕೊಡುತ್ತೆ, ಅದ್ರ ಜೊತೆಗೆ ಪಂಚಫಲತ್ವವನ್ನು ಕೊಡುತ್ತೆ, ಪಂಚೇಂದ್ರಿಯಗಳಿಗೆ ಪುಷ್ಟಿ ಕೊಡುತ್ತೆ. ಆದರೆ ನಾವು ಅದಕ್ಕೆ ಏನಾದರೂ ಕೃತಜ್ಞತೆ ಸೂಚಿಸ್ತೀವ ಅಂದರೆ ಇಲ್ಲ. ಆದರೆ ಪ್ರಕೃತಿ ಬೇಸರ ಪಡಲ್ಲ. ಅದಕ್ಕೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವ್ರು ಹೇಳಿದ್ದು, ಪ್ರಕೃತಿಯಂತೆ ಕವಿಯ ಮನಸ್ಸು ವಿಫಲ ರೂಪತಾರಿಣಿ ಅಂತ. ರತ್ನಗರ್ಭಧಾರಿಣಿ, ನೀವು ಎಷ್ಟು ಆಳಕ್ಕಿಳಿದ್ರೆ ಅಷ್ಟು ಮುತ್ತು ರತ್ನ ಸಿಗತ್ತೆ ಅಂತ. ಆ ದೃಷ್ಟಿಯಲ್ಲಿ ನಮ್ಮ ದೇಶದ, ನಮ್ಮ ಸಮಾಜದ, ನಮ್ಮ ಸಂಸ್ಕೃತಿಯ ವಿಶ್ವಮಾನವತ್ವವನ್ನು ಪ್ರತಿಪಾದಿಸುವ ಈ ಕ್ಷೇತ್ರಗಳಲ್ಲಿ ಶಿಕ್ಷಣ ಕ್ಷೇತ್ರ ಬಹಳ ಮುಖ್ಯ. ಶಿಕ್ಷಣ ಅನ್ನುವುದು ಅದು ಲಕ್ಷಣ, ಅದು ತಕ್ಷಣಕ್ಕೆ ಬರಲ್ಲ, ಬಂದು ಬಿಟ್ಟರೆ ಅದು ವಿಲಕ್ಷಣ. ಸಂಲಕ್ಷಣವಾಗಬೇಕು ಅಂತ ಹೇಳಿದರೆ ಶಿಕ್ಷಣ ಅಂತ ಕೊಡುವ ಶಿಕ್ಷಕನಿಗೆ ಮೂರೇ ಅಕ್ಷರ. ಏನರ್ಥ? ಶಿ ಶಿವಸ್ವರೂಪನಾಗಿ ಕ್ಷ ಕ್ಷಮಾಗುಣದಿಂದ ಕಕಲಿಸುವವನು ಶಿಕ್ಷಕ. ಶಿಕ್ಷಕಿ ಶಿವಸ್ವರೂಪಿಯಾಗಿ ಕ್ಷ ಕ್ಷಮಾಗುಣದಿಂದ ಕಕ್ಕಲಿಸುವವಳು ಶಿಕ್ಷಕಿ. ಅದು ಒಂದು ದೇವಾಲಯವೇ. ಯಾಕೆ ಹೇಳಿ? ಪರಮೇಶ್ವರ ಭಟ್ರು ಹೇಳಿದ್ದೇನು? ಶಾಲೆಯೇ ದೇವಾಲಯ, ವಿದ್ಯಾರ್ಥಿಗಳೇ ದೇವರು, ಅಧ್ಯಾಪಕನೇ ಪುರೋಹಿತ, ಪಠ್ಯಪುಸ್ತಕಗಳೇ ಪೂಜಾ ದ್ರವ್ಯಗಳು, ಬೋಧನೆಯೇ ಮಂತ್ರ, ಶಾಲೆಯ ಬೆಲ್ ದೇಗುಲ ಗಂಟೆ, ವಿದ್ಯಾರ್ಥಿಗಳ ನಲಿವು ದೈವ ಸಾಕ್ಷಾತ್ಕಾರ, ಪಡೆಯುವ ಸಂಬಳವೇ ದಕ್ಷಿಣೆ. ವಿದ್ಯಾರ್ಥಿಗಳ ನಲಿವು ದೈವ ಸಾಕ್ಷಾತ್ಕಾರ, ಪಡೆಯುವ ಸಂಬಳವೇ ದಕ್ಷಿಣೆ. ಆದ್ದರಿಂದ ಶಾಲಾ ಸಂಸ್ಕೃತಿಯಲ್ಲಿ ನಮ್ಮ ಮಕ್ಕಳಿಗೆ ನಾವು ಹೇಳುವಾಗ ಈ ದೇಶದ, ಈ ಸಮಾಜದ, ಈ ಸಂಸ್ಕೃತಿಯ ಪರಂಪರೆಯನ್ನು ತಿಳಿಸಬೇಕು ನಾವು.
ನೋಡಿ, ಒಂದು ಮಾತಿದೆ, ಮಕ್ಕಳಿಗೆ ಹೇಳಿ, ಗೂಗಲ್ ಮುಂದೆ ಗೂಬೆ ಥರ ಕುಕ್ಕರಿಸ್ಕೊಂಡು ನೀವೆಲ್ಲ ದೇಶದ ದಿನಾಂಕ ಅರ್ಥಾತ್ ಡೇಟ್ ಆಫ್ ಬರ್ತನ್ನು ಹುಡುಕಿದರೆ ಸಿಗತ್ತೆ. ಭಾರತಕ್ಕೆ ಗೂಗಲ್ನಲ್ಲಿ ಹುಡುಕಿದರೂ ಡೇಟ್ ಆಫ್ ಬರ್ತ್ ಸಿಗೋದಿಲ್ಲ. ಇದರ ಅರ್ಥ ಏನು? ಯಾವ ದೇಶಕ್ಕೆ ಡೇಟ್ ಆಫ್ ಬರ್ತ್ ಇಲ್ಲ, ಆ ದೇಶಕ್ಕೆ ಡೇಟ್ ಆಫ್ ಡೆತ್ ಇಲ್ಲ, ಡೆಪ್ತ್ ಇದೆ. ಅದು ಭಾರತ. ಇದು don't care ರಾಷ್ಟ್ರ ಅಲ್ಲ, ಟೇಕ್ ಕೇರ್ ರಾಷ್ಟ್ರ. ಹೌದಾ? ಆದ್ದರಿಂದ ನೀವೆಲ್ಲರೂ ವಿದ್ಯಾರ್ಥಿಗಳು I T plus I T equals I T ಆಗಬೇಕು. ಹಾಗಂದ್ರೇನು? Indian talent plus Indian technology equals India tomorrow. ಆ ರೀತಿಯ ಎತ್ತರಕ್ಕೆ ಇರುವಂತಹ ಮನಸ್ಸಿಗೆ ಹತ್ತಿರದಲ್ಲಿದ್ದು ನಾವು ಮಕ್ಕಳಿಗೆ ಉತ್ತರ ಕೊಡಬೇಕು. ಆಗ ಮಾತ್ರ ನಮ್ಮ ಸಮಾಜದಲ್ಲಿ, ನಮ್ಮ ಸಂಸ್ಕೃತಿಗೆ, ನಮ್ಮ ವಿದ್ಯಾರ್ಥಿಗಳನ್ನು ಅವರ ಸ್ವಾತಂತ್ರ್ಯತೆಯಲ್ಲಿ ಸ್ವೇಚ್ಛೆ ಇಲ್ಲದಲೇ ಇಚ್ಛೆಯಿಂದ ಬದುಕುವ ರೀತಿಯಲ್ಲಿ ಜಾತ್ಯತೀತ ಮನೋಭೂಮಿಕೆಯಿಂದ ಬಾಳುವುದಕ್ಕೆ ಸಹಕಾರಿಯಾದೀತು. ಕಡೆಯದಾಗಿ ಒಂದು ಮಾತು ಡಿ ವಿ ಜಿಯವರು ಹೇಳಿದರು, ಪಾಠ ಮಾಡುವವನಿಗೆ ಎಷ್ಟಿರಬೇಕಪ್ಪ ವಿದ್ಯೆ ಅಂದರೆ, ಒಂದು ಮಿಳ್ಳೆ ಎಷ್ಟಾದರೂ ವಿದ್ಯಾರ್ಥಿಯ ಬಾಯಿಗೆ ತುರುಕಬೇಕಾದರೆ ಅವನ ತಲೆಯಲ್ಲಿ ಒಂದು ಕೊಡದಷ್ಟಾದರೂ ವಿದ್ಯೆ ಇರಬೇಕು. ತಲೆಯೇ ಖಾಲಿಯಾದರೆ ಮಕ್ಕಳಿಗೆ ಜಾಲಿಯೇ ಅಟ್ಟೆ, ಎಲ್ಲಿಂದ ಹಾಗೆ ಹೋಗ್ತಾರೆ. ಹೈವೇಲಿ ಕರ್ಕೊಂಬರ್ಬೇಕೇ ಹೊರತು ಬೈಪಾಸಲ್ಲಿ ಕರ್ಕೊಂಡು ಹೋಗ್ಬಾರ್ದು ಅವರನ್ನು. ಅದು ಯೌವನದ ವಯಸ್ಸು. ಆ ದೃಷ್ಟಿಯಿಂದ ಅವರನ್ನು ದೇಹಕ್ಕೆ ಎಷ್ಟರ ಮಟ್ಟಿನ ಪ್ರಾತಿನಿಧ್ಯ ಕೊಡ್ತೀರೋ ದೇಶಕ್ಕೂ ಒಂದು ಸತಿ ಆ ಕಡೆ ತಿರುಗಬೇಕು ಅಂದರು. ದೇಹವನ್ನು ಪ್ರೀತಿಸುವಷ್ಟೇ ದೇಶವನ್ನು ಪ್ರೀತಿಸಿ. ಇದು ಸಂಸ್ಕೃತಿ, ಇದು ಸಂಸ್ಕಾರ. ಇಂಥ ಸಂಸ್ಕಾರದಲ್ಲಿ ಇರ್ತಕ್ಕಂಥ ಸಂಸಾರಕ್ಕೆ ಎದೆ ತೆರೆದ ತಾಯಿ, ಕದ ತೆರೆದ ಹೆಂಡತಿ, ಹದ ತಿಳಿದ ಗಂಡ, ಮುದ ಕೊಡುವ ಮನೆಗಳು ಎಲ್ಲಿರುತ್ತೋ ಅಲ್ಲಿ ಮಕ್ಕಳು ಸದಾ ಸುಖವಾಗಿರ್ತಾರೆ.
ಅಣ್ಣ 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 ಒಂದು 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 ಎರಡೇ ಎರಡು ಪ್ರಶ್ನೆ.
ನಮಸ್ಕಾರ.
ತಮ್ಮ ವಿದ್ಯಾರ್ಹತೆ ಅಣ್ಣ?
ಹಾಂ ಹಾಂ ಪೂಜಾರಪ್ಪನ ವಿದ್ಯಾರ್ಹತೆಯ, ನಾನು ಎಮ್ ಡಿ ಪಿ ಎಸ್ ಕುಟುಂಬಕ್ಕೆ ಸೇರಿದವನು, ಮೆಂಬರ್ ಆಫ್ ದಂಡಪಿಂಡಂ ಸೊಸೈಟಿ. ನಾನು ಎಸ್ ಎಸ್ ಎಲ್ ಸಿಯು ಕೂಡ ನಪಾಸು. ಅದರಲ್ಲೂ ಒಂದು ಅಂತ ಹೇಳಿದರೆ ಕನ್ನಡದಲ್ಲಿ ನಪಾಸು, ಆಂಗ್ಲದಲ್ಲಿ ನಾನು ಪಾಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳಿದರು. ಅವತ್ತೇ ಗೊತ್ತಾಯ್ತು ನನಗೆ ಈ ದೇಶದಲ್ಲಿ ಮೌಲ್ಯಮಾಪನ ಸರಿ ಇಲ್ಲ. ಆದ್ದರಿಂದ ಇಂಗ್ಲೀಷ್ನಲ್ಲಿ ಹೇಗೆ ಪಾಸ್ ಅಂತ ಕರೆದ್ರೆ ಅವ್ರಿಗೆ ಗೊತ್ತು. ಕನ್ನಡದಲ್ಲಿ ನಪಾಸಾಗಿದ್ದು ಸರಿ, ಉತ್ತರ ಸರಿಯಾಗಿ ಬರ್ತಿರಲಿಲ್ಲ. ಹಾಗಾಗಿ ನಾನು ಎಸ್ ಎಸ್ ಎಲ್ ಸಿಯಿಂದ ಮುಂದಕ್ಕೆ ಹೋಗಲೇ ಇಲ್ಲ. ನನ್ನ ವಿದ್ಯಾಭ್ಯಾಸ ಅಟ್ಟೆ.
ಮ-
ಆದರೆ ಸಾರ್ವಜನಿಕವಾಗಿ ಪ್ರಕೃತಿಯ ನಡುವೆ ಕಲಿಯುವ ವಿದ್ಯಾಭ್ಯಾಸದಲ್ಲಿ ನಾನಿನ್ನೂ ಪ್ರೊಫೆಸರ್ ಮುಂದೆ ಹೇಳ್ತೀನಿ, ನಾನು ವಿದ್ಯಾರ್ಥಿ, ನಾನಿನ್ನೂ ವಿದ್ಯಾರ್ಥಿ.
ಅಣ್ಣ, ನಿಮಗೆ ಇಷ್ಟೊಂದು ಜ್ಞಾನ ಬರೋದಕ್ಕೆ ಹೇಗೆ ಸಾಧ್ಯವಾಯಿತು ಅಂತ ಪುಂಖಾನುಪುಂಖವಾಗಿ ಮಾತನಾಡ್ತೀರಾ, ನಮಗಂತೂ ಬಹಳ ಸಂತೋಷ.
ಹೌದು. ಕನ್ನಡದಲ್ಲಿ ಒಂದು ಗಾದೆ ಇದೆ, ಏನಿದೆ ಹೇಳಿ? ಭಕ್ತನ ಬಾಯಿ ಹಾಡ್ತಾ ಇರಬೇಕು, ಬಸವನ ಬಾಯಿ ಆಡ್ತಾ ಇರಬೇಕು. ಆದ್ದರಿಂದ ನೀವು ಅನ್ಯ ವಿಷಯಗಳ ಕಡೆ ಕೊಡುವಂತಹ ಮನಸ್ಸೆಲ್ಲ ನಾನು ನನ್ನ ಸಮಾಜಕ್ಕೆ ಏನು ಕೊಡ್ಬೋದು, ಸಮಾಜಮುಖಿಯಾಗಿ ಹೇಗೆ ನಾನು ಬದುಕ್ಬೋದು, ಇರುವ ಸರಳತೆಯಲ್ಲೇ ಹೇಗೆ ಶ್ರೀಮಂತನಾಗಿರ್ಬೋದು ಅನ್ನೋದಕ್ಕೆ ಯೋಚನೆ ಮಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ಕೆ ಸಿ ಶಿವಪ್ಪನವರು ಸಂಪನ್ನ ಕವಿ, ಶ್ರೀಮಂತ ಕವಿ. ಅವರು ಹೇಳಿರೋ ಮಾತುಗಳು, ಆ ಮುದ್ದುರಾಮನ ಪದ್ಯಗಳು, ಮಂಕುತಿಮ್ಮನ ಕಗ್ಗ ಇಂಥದ್ದು ಅಂತಲ್ಲ, ಅದರಲ್ಲಿ ನನಗೆ ಪ್ರೇರೇಪಣೆ ಕೊಡುತ್ತೆ. ಅದರಲ್ಲಿ ಎರಡು ಶಬ್ದ ಇದೆ ನೋಡಿ. ಇಲ್ಲವೆಂದು ಅಳುವ ಬದಲು ನಗೆಯ ಹೊನಲ ಚೇತನ, ಇರುವುದನ್ನು ನೆನೆಯ ಮೊದಲು ಮಧುರ ನಮ್ಮ ಜೀವನ, ರಸದಗಳಿಗೆ ಇರದ ಬದುಕು ಏನು ಚೆನ್ನ ಜೀವಕ್ಕೆ, ತಾರೆ ಇರದ ಇರುಳು ಇರುಳೆ ನೀನೇ ಹೇಳು ಚೆನ್ನಿಗ. ನೀವು ಬಂದ್ರಿ, ಉದಯ ರವಿಗೆ ಇರದ ಅಳುಕು ನನ್ನ ಎದೆಯ ಲೇತಕ್ಕೆ.